ಇವತ್ತು ಚಾಮರಾಜನಗರ ಕ್ಷೇತ್ರದಿಂದ congress ಅಭ್ಯರ್ಥಿಯಾಗಿ sunil bose ನಾಮಪತ್ರ ಸಲ್ಲಿಕೆಯನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಯಾರೋ ಅನಾಮಿಕ Go Back sunil bose ಅನ್ನುವಂತಹ ಪೋಸ್ಟರ್ ಒಂದನ್ನು ಹಾಕಿದ್ದಾರೆ. ನಾಮಿನೇಷನ್ ದಿನವೇ sunil bose ಗೋ ಬ್ಯಾಕ್ ಅನ್ನುವಂತಹ ಪೋಸ್ಟರ್ ಪ್ರತ್ಯಕ್ಷವಾಗಿದೆ. congress ಅಭ್ಯರ್ಥಿ ವಿರುದ್ಧ ಯಾರೋ ಅನಾಮಿಕ ವ್ಯಕ್ತಪಡಿಸಿರುವಂತಹ ಅಸಮಾಧಾನ. ಮರಳು ಮಾಫಿಯಾ ದೊರೆಗೆ ಮರುಳಾಗಬೇಡಿ ಅಂತ ಹೇಳಿ ಪೋಸ್ಟರ್ನ ಹಾಕಲಾಗಿದೆ. ಚಾಮರಾಜನಗರ congress ಅಭ್ಯರ್ಥಿ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದ್ದಾರೆ ಆ ಭಾಗದ ಅನಾಮಿಕ ಯಾರೋ. ಚಾಮರಾಜನಗರ ರಸ್ತೆಯಲ್ಲಿ ಗೋ ಬ್ಯಾಕ್ ಪೋಸ್ಟರ್ ಅನ್ನು ಅಂಟಿಸಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ನೀವು ಆ ದೃಶ್ಯವನ್ನ ನೋಡಬಹುದು. ಮರಳು ಮಾಫಿಯಾ ದೊರೆಗೆ ಮರುಳಾಗಬೇಡಿ, ಗೋ ಬ್ಯಾಕ್ ಅಂತ ಹೇಳಿ ಇಲ್ಲಿ ಪೋಸ್ಟರ್ ಒಂದನ್ನು ಹಾಕಲಾಗಿದೆ. ಮಾತ್ರವಲ್ಲ, ನೋಡಿ ಗಮನಿಸ್ತಾ ಇದ್ರಿ, ಅಲ್ಲೇ ಇರುವಂಥ ಕೆಲವೊಂದು ಕಾಂಪೌಂಡ್ಗಳಲ್ಲಿ ಗೋ ಬ್ಯಾಕ್ sunil bose ಅನ್ನುವಂತಹ ಬರವಣಿಗೆಯನ್ನು ನೀವಿಲ್ಲಿ ನೋಡಬಹುದಾಗಿದೆ. ಪೇಂಟಿನಲ್ಲಿ ಗೋ ಬ್ಯಾಕ್ sunil bose ಅಂತ ಯಾರೋ ಅಪ್ ಅನಾಮಿಕರು ಬರೆದಿದ್ದಾರೆ. ಮರಳು ಮಾಫಿಯಾ ದೊರೆಗೆ ಮರುಳಾಗಬೇಡಿ ಅಂತ ಹೇಳಿ sunil bose ಫೋಟೋ ಹಾಕಿ ಅದಕ್ಕೆ ಕಾಟ್ ಹಾಕಿ, ಅಂದರೆ ಇಂಟು ಮಾರ್ಕ್ ಹಾಕಿ ಇಂಥವ್ರನ್ನ ಗೆಲ್ಲಿಸಬಾರ್ದು ಅಂಥೇಳಿ ಅನಭಿಷಕ್ತ ದೊರೆಗೆ ಗೋ ಬ್ಯಾಕ್ ಅಂತ ಒಂದಷ್ಟು ಪೋಸ್ಟರ್ನ ಹಾಕಿದ್ದಾರೆ. ಬಟ್ ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶ ಅಂತ ಹೇಳಿದ್ರೆ, ಇವತ್ತೇ ನಾಮಿನೇಷನ್ ಫೈಲ್ ಮಾಡ್ತಾ ಇದ್ದಾರೆ, ಉಮೇದುವಾರಿಕೆ ಸಲ್ಲಿಸ್ತಾ ಇದ್ದಾರೆ sunil bose, congress ಅಭ್ಯರ್ಥಿ. ಸಿದ್ದರಾಮಯ್ಯನವರು, ಸಚಿವರು ಸುನಿಲ್ ಬೋಸ್ಗೆ ಇಲ್ಲಿ ಒಂದಷ್ಟು ಸಾಥ್ ಕೊಡಲಿದ್ದಾರೆ. ಮಗದೊಂದು ಕಡೆ ಬಿಜೆಪಿಯಲ್ಲೂ ಕೂಡ ಬಾಲರಾಜ್ ಪರವಾಗಿ ತಮ್ಮದೇ ಆದಂಥ ಪ್ರಯತ್ನದಲ್ಲಿ ಚುನಾವಣಾ ಪ್ರಚಾರ ಕಾರ್ಯದಲ್ಲಿ ವಿಜಯೇಂದ್ರ ಸೇರಿದಂತೆ ಬಿಜೆಪಿಯ ಘಟಾನುಘಟಿ ನಾಯಕರು ಭಾಗಿಯಾಗ್ತಿದ್ದಾರೆ. ಡಿ ವಿ ಸದಾನಂದಗೌಡರು, ನಟಿ ಶ್ರುತಿ, ಜೆ ಡಿ ಎಸ್ ನಾಯಕ ಜಿ ಟಿ ದೇವೇಗೌಡರು ಭಾಗಿಯಾಗಿ ಬಾಲರಾಜ್ ಅವ್ರಿಗೆ ಸಾಥ್ ಕೊಡ್ತಾ ಇದ್ದಾರೆ. ಈ ರೀತಿಯ ಗೋ ಬ್ಯಾಕ್ ಮರಳು ಮಾಫಿಯಾದ ಅನಭಿಷಕ್ತ ದೊರೆಗೆ ಅನ್ನುವಂತಹ ಪೋಸ್ಟ್ಗಳು ಬಾಲರಾಜ್ ಅವ್ರಿಗೆ ಪ್ಲಸ್ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಸುರೇಂದ್ರ ನೀಡ್ತಾರೆ. ಸುರೇಂದ್ರ, ನಾಮಿನೇಷನ್ ಫೈಲ್ ಮಾಡ್ತಾ ಇದ್ದಾರೆ ಇವತ್ತು sunil bose. ಅಷ್ಟರಲ್ಲಿ ಇವೇನಿದು ಪೋಸ್ಟರ್ ಯಾವಾಗ ಹಾಕಿದ್ದಾರೆ? ಇದನ್ನ congress ನಾಯಕರು ಗಮನಿಸಿದ್ದಾರಾ? ಅವರ ಪ್ರತಿಕ್ರಿಯೆ ಏನು?
ಆ ದಿವೇಶ್, ಏನ್ ನಾಮಿನೇಷನ್ ದಿನವೇ ಗೋ ಬ್ಯಾಕ್ sunil bose ಅಂತ ಒಂದು ಪೋಸ್ಟರ್ಗಳು ಪ್ರತ್ಯಕ್ಷ ಆಗಿರೋ ಘಟನೆ ಚಾಮರಾಜನಗರದ ಸಂತೆಮರಳಿ ರಸ್ತೆ ಹಾಗೂ ನಂಜನಗೂಡು ರಸ್ತೆ ಬ್ರಿಡ್ಜ್ಗಳಲ್ಲಿ ಕಂಡು ಬಂದಿದೆ. ಚಾಮರಾಜನಗರ congress ಅಭ್ಯರ್ಥಿ sunil bose ಅವರು ವಿರುದ್ಧ ಅಪರಿಚಿತರು ಅಸಮಾಧಾನವನ್ನು ಹೊರಹಾಕಿದ್ದು, ಆ ಪೇಂಟಿನಲ್ಲೂ ಕೂಡ ಗೋ ಬ್ಯಾಕ್ sunil bose ಅಂತ ಬರೆದು ಮರಳು ಮಾಫಿಯಾ ದೊರೆಗೆ ಮರಳಾಗಬೇಡಿ ಅಂತ ಒಂದು ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಇನ್ನು ಈ ಘಟನೆ ಈ ಮಾಹಿತಿ ಬುಧವಾರ ಬೆಳಗ್ಗೆ ಎಂಟರ ಸುಮಾರಿಗೆ ಬೆಳಕಿಗೆ ಬಂದಿದೆ. ಈ ಘಟನೆ ಮಾಹಿತಿನ ಅರಿತಿದ್ದಂತೆ ಕೆಲವೆಡೆ ಪೊಲೀಸರು ಸ್ಥಳಕ್ಕೆ ತೆರಳಿ ಪೋಸ್ಟರ್ಗಳನ್ನು ಕೂಡ ಕಿತ್ತಾಕಿದ್ದಾರೆ. ಇನ್ನು ಮತ್ತೊಂದ್ ಕಡೆ ಬೇರೆ ಬೇರೆ ಸ್ಥಳಗಳು ಕೂಡ ಪೋಸ್ಟರ್ಗಳು ಪ್ರತ್ಯಕ್ಷ ಆಗ್ತಾರೆ. ಇದುವರೆಗೂ ಕೂಡ congress ನಾಯಕರು ಯಾವುದೇ ಪ್ರತಿಕ್ರಿಯೆ ಸಿಕ್ಕಿಲ್ಲ. ಆದ್ರೆ ಹತ್ತು ಮೂವತ್ತಕ್ಕೆ ಸಿದ್ದರಾಮಯ್ಯವರೇ ಬರುವುದರಿಂದ ಈ ಬಗ್ಗೆ ಮಾತನಾಡುವ ಸಾಧ್ಯತೆ ಎಲ್ಲ ಇದೆ. ಆದ್ರೆ ಆರಂಭ ಆರಂಭದಲ್ಲೇ ಸುನಿಲ್ ಬೋಸ್ಗೆ ಸಾಕಷ್ಟು ವಿಘ್ನಗಳು ಎದುರಾಗ್ತಾ ಇದೆ ಅಂತ ಹೇಳ್ಬೋದಾಗಿದೆ. ಯಾಕಂತಂದ್ರೆ sunil bose ಅವರು ಅಭ್ಯರ್ಥಿಯಾಗಿ ಘೋಷಣೆ ಮುಂಚೆ ಪ್ರಚಾರವನ್ನು ಕೂಡ ಆರಂಭ ಮಾಡಿದ್ರು. ಆ ಪ್ರಚಾರ ಆರಂಭ ಮಾಡಿದ ನಂತರದಲ್ಲಿ ದರ್ಶನ್ ದ್ರೋಣ ದರ್ಶನ ಧ್ರುವನಾರಾಯಣ ಅವರ ಅಭಿಮಾನಿಗಳು ಬಳಗ ಹಾಗೂ ಆ ಶಾಸಕ ಗಣೇಶ್ ಪ್ರಸಾದ್ ಅವರ ಅಭಿಮಾನಿಗಳು ಸೇರಿದಂತೆ ಹಲವರು ತಮ್ಮ ಶಾಸಕರು ಧ್ರುವನಾರಾಯಣ ಅವರ ಚಿತ್ರಗಳನ್ನ ಅಂಟಿಸಿಲ್ಲ, ಪೋಸ್ಟರ್ಗಳಲ್ಲಿ ಫ್ಲೆಕ್ಸ್ಗಳಲ್ಲಿ ಹಾಕಿಲ್ಲ ಅಂತ ಅಸಮಾಧಾನ ಹೊರಹಾಕಿದ್ರು. ಜೊತೆಗೆ ಟಿಕೆಟ್ ವಂಚಿತನು ಕೂಡ ಬಂಡಾಯ ಸಭೆಯನ್ನ ಸೇರಿ ಸುನಿಲ್ ಬೋಸ್ ಅವರ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ರು. ಈಗ ನಾಮಿನೇಷನ್ ದಿನವೇ Go Back Sunil Bose ಅಂತ ಪೋಸ್ಟರ್ ಅಂಟಿಸಿರುವುದು ಕಾಂಗ್ರೆಸ್ಗೆ ಒಂದು ರೀತಿ ಹಿನ್ನಡೆ ಆಗಿದೆ ದಿವ್ಯಶ್ರೀ.
ಬಾಲರಾಜ್ಗೆ, ಬಿಜೆಪಿ ಅಭ್ಯರ್ಥಿಗೆ ಈ ಥರ Go Back Sunil Bose ಅನ್ನುವಂಥದ್ದು, ಮರಳು ಮಾಫಿಯಾದ ಅನಭಿಷಕ್ತ ದೊರೆಗೆ ಅನ್ನುವಂತಹ ನೆಗೆಟಿವ್ ಇಮೇಜನ್ನು ಕ್ರಿಯೇಟ್ ಮಾಡೋದು ಎಷ್ಟರ ಮಟ್ಟಿಗೆ ಅವ್ರಿಗೆ ಪ್ಲಸ್ ಆಗುತ್ತೆ ಅಂತ ಅನ್ಸುತ್ತೆ ಈ ಸಂದರ್ಭದಲ್ಲಿ ಸುರೇಂದ್ರ?
ಈ ಈ ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಬಾಲರಾಜ್ ಅವ್ರಿಗೆ ಇದು ಒಂದ್ ರೀತಿ ಪ್ಲಸ್ ಆಗುತ್ತೆ. ಯಾಕಂತಂದ್ರೆ ಶ್ರೀನಿವಾಸ್ ಪ್ರಸಾದ್ ಬೆಂಬಲಿಗರು ನಿನ್ನೆಯಷ್ಟೇ ಸಿದ್ದರಾಮಯ್ಯ ಅವರ ಸಮ್ಮುಖದಲ್ಲೇ congress ಪಕ್ಷಕ್ಕೆ ಸೇರ್ಪಡೆ ಆಗಿದ್ರು. ಈಗ ಸುನಿಲ್ ಬೋಸ್ ಅವರ ವಿರುದ್ಧವಾಗಿ ಅಭ್ಯರ್ಥಿಯ ಒಂದು ವಿರುದ್ಧವಾಗಿ ಒಂದು ರೀತಿ ನೆಗೆಟಿವ್ ಒಂದು ಪ್ರಚಾರ ಆಗ್ತಾ ಇದೆ. ಜೊತೆಗೆ ಅವರು ಮರಳು ಮಾಫಿಯಾವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇರೋದು ಹೇಳ್ತಾ ಇರೋದ್ರಿಂದ congress ಪಕ್ಷ ಇದು congress ಪಕ್ಷದವರೇ ಮಾಡಿದ್ರು ಕೂಡ ಮತ್ತೆ ಒಳೇಟು ಕೊಡುವ ಸಾಧ್ಯತೆ ಇದರಿಂದ ಗೊತ್ತಾಗ್ತಾ ಇದೆ. ಒಟ್ಟಿನಲ್ಲಿ ಹೇಳ್ಬೇಕು ಅಂದ್ರೆ ಬಾಲರಾಜ್ ಅವರಿಗೆ ಇದು ಆ ಅನಾಯಾಸವಾಗಿ ಬಂದಂತ ಪ್ಲಸ್ ಪಾಯಿಂಟ್ ಗಳಾಗಿ ಕಾಣುತ್ತೆ ದಿವ್ಯಶ್ರೀ.
ರೈಟ್, thank you ಮಾಹಿತಿಗಾಗಿ ಸುರೇಂದ್ರ. ಒಟ್ಟಾರೆ ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲಿ ಅಭ್ಯರ್ಥಿಯ ಕುರಿತಂತೆ ಹೀಗೆ Go Back Sunil Bose ಅಂತಿರಬಹುದು ಅಥವಾ ಮರಳು ಮಾಫಿಯಾದ ಅನಭಿಷಕ್ತ ದೊರೆಗೆ ನಮ್ಮ ಅಭಿಮತ ಇಲ್ಲ ಅನ್ನುವಂಥ ಪೋಸ್ಟ್ಗಳೇನಿದೆ ಸಹಜವಾಗಿ ಒಬ್ಬ ಅಭ್ಯರ್ಥಿಯ ಹಿನ್ನಡೆಗೆ ಕಾರಣ ಆಗುತ್ತೆ. ಅದೇನೇ ಇದ್ರೂ ಕೂಡ ಅಭ್ಯರ್ಥಿ ಧೃತಿಗೆಡದೆ ಈ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕಾಗತ್ತೆ. ಬಹಳ ಮುಖ್ಯವಾಗಿ ಇಂಥ ಪೋಸ್ಟ್ಗಳು ಕಂಡು ಬಂದಾಗ ಏನಾದರೂ ಕಾನೂನಾತ್ಮಕ ಕ್ರಮಗಳನ್ನು ತೆಗೆದುಕೊಳ್ತಾರೆ, ಕಾದು ನೋಡಬೇಕು. ಸೊ ಇದು ಪ್ರತಿಪಕ್ಷ ಅಥವಾ ಪ್ರತಿಸ್ಪರ್ಧಿ ಅಂತ ಏನಿರ್ತಾರೆ ಅವರಿಗೆ ಒಂದಷ್ಟು ಪ್ಲಸ್ ಆಗುವಂತಹ ಸಾಧ್ಯತೆ ಇರುತ್ತೆ. ಅದೇನೇ ಇದ್ರೂ ಕೂಡ ನೋಡಿ ಸಮಯ ಸಂದರ್ಭ ಹೆಂಗಿದೆ, ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲೇ ಇಂಥ ಪೋಸ್ಟ್ಗಳು ಹರಿದಾಡ್ತಾ ಇದ್ದಾವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.